ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ಷಷ್ಠಿ, ಶತಭಿಷ ನಕ್ಷತ್ರ, ದಿನಾಂಕ 17-6-2025 ಮಂಗಳವಾರ. ಮುಖ್ಯಾಂಶಗಳು. ಕೋಡೂರಿನಲ್ಲಿ ವಾರ್ಷಿಕ ಪೂಜೆ, ಮೆಣಸೆಯಲ್ಲಿ ರೈತರಿಗೆ ಗೊಬ್ಬರ ವಿತರಣೆ. ಸುದ್ದಿಗಳ ವಿವರ. ಮೆಣಸೆ ಗ್ರಾಮ ಪಂಚಾಯಿತಿಯ ಕೋಡೂರು ಶ್ರೀರಾಮೇಶ್ವರ ಮತ್ತು ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶನಿವಾರ ವರ್ಧಂತಿ ಅಂಗವಾಗಿ ವಿಶೇಷ ಪೂಜಾದಿಗಳು ನಡೆಯಿತು. ಪುರೋಹಿತರಾದ ಕೋಡೂರು ರಾಮಶರ್ಮ ದೇಗುಲದಲ್ಲಿ ವಿಶೇಷ ಪೂಜೆ ನಡೆಸಿದರು. ವಾರ್ಷಿಕ ಪೂಜೆ ಅಂಗವಾಗಿ ಸ್ವಾಮಿಗೆ ಪುಷ್ಪ ಸೇವೆ, ಪುರುಷ ಸೂಕ್ತ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಮಹಾಮಂಗಳಾರತಿ ಮತ್ತಿತರ ಕಾರ್ಯಕ್ರಮ ನಡೆಯಿತು. ವರ್ಧಂತಿ ಅಂಗವಾಗಿ ದೇವಸ್ಥಾನವನ್ನು ಅಲಂಕರಿಸಲಾಗಿತ್ತು. ಭಕ್ತಾದಿಗಳಾದ ಆದಿತ್ಯ, ಮರಟೆ ಪ್ರವೀಣ್, ಶೆಟ್ಟಿಹಳ್ಳಿ ಗೋಪಾಲಕೃಷ್ಣರಾವ್, ವಸಂತ, ವೀಣಾ, ಸುದರ್ಶನ್, ಸತೀಶ್, ಜಯಲಕ್ಷ್ಮಿ, ನಾಗಲಕ್ಷ್ಮಿ, ಸೌಮ್ಯ, ಸ್ಕಂದ, ಗುಬ್ಬಗೋಡು ವೆಂಕಟರಾವ್, ಸೂರ್ಯನಾರಾಯಣರಾವ್ ಮುಂತಾದವರು ಉಪಸ್ಥಿತರಿದ್ದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಇರುವ ಕಾಫಿಯ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವುದು ಅಗತ್ಯವಾಗಿದೆ ಎಂದು ಎಸ್ಎಂ ಸೆಹಗಲ್ ಫೌಂಡೇಶನ್ನ ಸುಧೀರ್ ಹೇಳಿದರು. ಮೆಣಸೆಯಲ್ಲಿ ಎಸ್ಎಂ ಸೆಹಗಲ್ ಐಸಿಸಿಆರ್ಎಲ್ ಯೋಜನೆಯಡಿ ಪುನಶ್ಚೇತನ ಕಾಫಿ ಕಾರ್ಯಕ್ರಮದಡಿ ರೈತರ ಗುಂಪಿಗೆ ಸೋಮವಾರ ಕೃಷಿಗೆ ಪೂರಕ ಸುಣ್ಣ, ನ್ಯಾನೋ ಯೂರಿಯಾ, ಡಯಂಚ ಬೀಜ, ಡಿಕಂಪೋಸರ್ ನೀಡಿ ಮಾತನಾಡಿದರು. ಸಣ್ಣ ಕಾಫಿ ಬೆಳೆಗಾರರು ಅಧಿಕವಾಗಿರುವ ತಾಲೂಕಿನಲ್ಲಿ ಸರ್ಕಾರದ ಯೋಜನೆಯನ್ನು ರೈತರಿಗೆ ತಲುಪಿಸಲಾಗುತ್ತಿದೆ. ರೈತರು ಕಾಫಿಯ ಗುಣಮಟ್ಟ ಕಾಪಾಡಿಕೊಳ್ಳುವುದು ಮುಖ್ಯವಾಗಿದೆ ಎಂದರು. ಸಂಸ್ಥೆಯ ಜಯಣ್ಣ ಮಾತನಾಡಿ, ಆದರ್ಶ ರೈತ ಮಿತ್ರ ಕೂಟ, ಕನ್ಯಾಕುಮಾರಿ ರೈತ ಸಂಘ, ವಿನಾಯಕ ರೈತ ಕೂಟದ 107 ಸದಸ್ಯರಿಗೆ ಕೃಷಿ ಪೂರಕ ವಸ್ತು ನೀಡಲಾಗಿದೆ ಎಂದರು. ರೈತ ಮಿತ್ರಕೂಟದ ಭರತರಾಜ್, ಮೇನಾ ರಮೇಶ್, ರಂಗನಾಥ ಬೀಡೆ, ಅಮೃತ ಬೀಡೆ, ಸಸಿಮನೆ ಶಿವಶಂಕರ್ ಮುಂತಾದವರು ಉಪಸ್ಥಿತರಿದ್ದರು. ತಾಲೂಕಿನಾದ್ಯಂತ ಮುಂಗಾರು ಮಳೆ ಮತ್ತಷ್ಟು ಬಿರುಸಾಗಿದ್ದು, ಸೋಮವಾರ ಜಡಿಮಳೆಯೊಂದಿಗೆ ಆಗಾಗ್ಗೆ ರಭಸವಾದ ಗಾಳಿ ಬೀಸುತ್ತಿದೆ. ಮಧ್ಯಾಹ್ನ ಅಲ್ಪ ಬಿಡುವು ನೀಡಿದ ಮಳೆ ಸಂಜೆ ವೇಳೆಗೆ ಮತ್ತೆ ಜೋರಾಗಿದ್ದು, ತುಂಗಾ ನದಿ ತುಂಬಿ ಹರಿಯುತ್ತಿದೆ. 1 ಅಡಿ ಏರಿಕೆಯಾದರೆ ಗಾಂಧಿ ಮೈದಾನದ ಬೈಪಾಸ್ ರಸ್ತೆಗೆ ನೀರು ಹರಿಯಲಿದೆ. ಗ್ರಾಮೀಣ ಪ್ರದೇಶಗಳಲ್ಲೂ ಹಳ್ಳಗಳು ತುಂಬಿ ಹರಿಯುತ್ತಿವೆ. ಭೂಕುಸಿತ. ನೆಮ್ಮಾರು ಗ್ರಾಮ ಪಂಚಾಯಿತಿಯ ಸಾಲ್ಮರದಲ್ಲಿ ಕಳೆದ 2 ದಿನದಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೂಕುಸಿತವಾಗುತ್ತಿದ್ದು, ಸೋಮವಾರ ಸಂಚಾರಕ್ಕೆ ಅನುಮತಿ ನೀಡಲಾಗಿದೆ. ಮಳೆ ಮುಂದುವರಿಯುತ್ತಿರುವಂತೆ ಭೂಕುಸಿತವಾಗುತ್ತಿದ್ದು, ಸಂಚಾರಕ್ಕೆ ಅಡಚಣೆಯಾಗುವ ಸಾಧ್ಯತೆ ಇದೆ.
ಕಡೆಮನೆ ಬಳಿ ಕಳೆದ ವರ್ಷ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರೀ ಭೂಕುಸಿತವಾಗಿದ್ದು, ಈ ವರ್ಷ ಮತ್ತೆ ಸಣ್ಣ ಪ್ರಮಾಣದಲ್ಲಿ ಭೂಕುಸಿತವಾಗುತ್ತಿದೆ. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಸಂಕ್ಲಾಪುರದಲ್ಲಿ ಭೂಕುಸಿತ ಉಂಟಾಗಿದೆ. ವಿದ್ಯುತ್ ವ್ಯತ್ಯಯ. ಮಳೆಯೊಂದಿಗೆ ಆಗಾಗ್ಗೆ ಭಾರೀ ಗಾಳಿ ಬೀಸುತ್ತಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯುತ್ ಕಡಿತವಾಗಿದೆ. ಆಲ್ದೂರು ಜಯಪುರ ಮಾರ್ಗದಲ್ಲಿ ಗಾಳಿಗೆ ಮರ ಬಿದ್ದು ವಿದ್ಯುತ್ ಮಾರ್ಗಕ್ಕೆ ಹಾನಿಯಾಗುತ್ತಿದೆ. ಇದರಿಂದ ತಾಲೂಕಿಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗುತ್ತಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡಿತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.